ನಾನು.
ಹೌದಾ?
ಹೌದು.
ಹಾ.
ಹಾಗಂತ ಇದು ಯಾವ ಗುರುಕುಲ ಗೊತ್ತಾಯ್ತಾ?
ಇಲ್ಲ.
ನಾನೊಬ್ಬ ವಿದ್ಯಾರ್ಥಿ.
ಹೌದಾ?
ಹೌದೌದು.
ಹ್ಮ್.
ವಯಸ್ಸೇನಾಗ್ಲಿಲ್ಲ, ಈಗಷ್ಟೇ ಮುಗೀತಷ್ಟೇ ವಿದ್ಯಾಭ್ಯಾಸ.
ಹಾ. ಓಹೋ.
ಇಷ್ಟೊತ್ತು ಓದ್ತಾ ಇದ್ದೆ ನಾನು.
ಹೌದಾ?
ಹಾ, ಎಂತ ಹೇಳುದು ಅಂತ ಓದ್ತಿದ್ದೆ.
ಹೋ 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 ಹೋ. ಹ್ಮ್.
ಹಾಗೆ ಹಾಗಂತ ತೇಜಾವತಿ ಕೇಳಿದ್ದೀರಾ?
ಹ್ಮ್. ಹ್ಮ್.
ಇಲ್ಲಿಯ ಗುರುಕುಲದಲ್ಲಿ ನಾನು ವಿದ್ಯಾರ್ಥಿ.
ಹ್ಮ್. ಹ್ಮ್.
ನಮ್ಮ ಗುರುಗಳು ಯಾರು?
ಯಾರು?
ಗಜೇಂದ್ರಾಚಾರ್ಯರು.
ಗಜೇಂದ್ರಾಚಾರ್ಯರು ಗುರುಗಳ ನಿಮಗೆ?
ಅಲ್ಲ, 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 ಗೋವಿಂದಾಚಾರ್ಯರು.
ಅಂದ್ರೆ ಗಜೇಂದ್ರಾಚಾರ್ಯ ಅಂತ ಈ ಗುರುಕುಲದ
ಅಂದ್ರೆ ಅವರು ಮೊದ್ಲಿದ್ದವರು, ಸ್ಥಾಪನೆ ಮಾಡಿದವ್ರೆ.
ಸ್ಥಾಪನೆ ಮಾಡಿದವರು ಅವರು.
ಅವ್ರ ಹೆಸರೇ ಎಲ್ಲ ಹೇಳ್ತಿದ್ರೆ ನಂಗೆ ಗೋವಿಂದಾಚಾರ್ಯ ಹೋಗಿ ಗಜೇಂದ್ರಾಚಾರ್ಯ ಬಂತು ಬಾಯಿಗೆ.
ಹ್ಮ್ ಹ್ಮ್ ಹ್ಮ್.
ಹಾಗೆ ಗೋವಿಂದಾಚಾರ್ಯರು ಅವರ ಶಿಷ್ಯ ನಾನು.
ಹ್ಮ್. ಹ್ಮ್. ಹ್ಮ್.
ಉದಯಪುರದ ಸೇನಾಪತಿ ದಳವಾಯಿಯವರ ಮಗ ನಾನು.
ಆ. ಹೌದಾ?
ಹೌದಪ್ಪ.
ಅರವಿಂದ ಅಂತ ಹೆಸರು.
ಅರವಿಂದ ಅಂತ ಹೆಸರು.
ಹ್ಮ್.
ಸ್ವಾಮಿ ಅಲ್ಲೇ ಹೇಳ್ತಾರೆ, ವಿದ್ಯಾರ್ಥಿ ಜೀವನ ಎನ್ನುವುದು ಬಂಗಾರದ ಜೀವನ ಅಂತ.
ಓ. ಹಾ. ಹ್ಮ್. ಹಾ.
ಬೇರೆ ಬೇರೆ ಭಾಷೆಯಲ್ಲಿ ಬೇರೆ ರೀತಿ ಹೇಳ್ತಾರೆ, ನಂಗೆ ಅದು ಹೇಳಲಿಕ್ಕೆ ಕಷ್ಟ ಆಗ್ತದೆ, ಅದು ಇಲ್ಲಿ ಹೇಳಲಿಕ್ಕೂ ಆಗುದಿಲ್ಲ, ನಂಗೆ ಹೇಳಲಿಕ್ಕೆ ಬರುವುದಿಲ್ಲ, ವಿಷಯ ಬೇರೆ.
ಹಾ ಹಾ ಹಾ. ಹ್ಮ್. ಹ್ಮ್. ಹ್ಮ್ ಹ್ಮ್.
ಆದ್ರಿಂದ ಬಂಗಾರದ ದಿವಸ ಅಂತ ಹೇಳುವುದು ಯಾಕೆ?
ಯಾಕೆ?
ಬೇರೆ ಯಾವ ವಸ್ತುವನ್ನ ಸುಟ್ಟಾಗ ಕರಗಿಸಿದಾಗ ಕರಗಿ ಹೋಗ್ತದೆ, ಹಾಳಾಗ್ತದೆ.
ಆ. ಹಾ.
ಅದೇ ಬಂಗಾರವನ್ನ ಎಷ್ಟೇ ಕರಗಿಸಿ ನೀವು, ಎಷ್ಟೇ ಪೆಟ್ಟು ಹೊಡೀರಿ, ಹಾಳಾಗೋ ಪ್ರಶ್ನೆ ಉಂಟಾ?
ಆ. ಆ. ಹ್ಮ್. ಮೂಲ ದ್ರವ್ಯ ಹೋಗುವುದಿಲ್ಲ ಅದು.
ಹೋಗುವುದಿಲ್ಲ, ಮತ್ತು ಹೊಳಪೆಚ್ಚಾಗ್ತದೆ.
ಅದು ಆಚಾರ್ಯರಿಗೆ ಗೊತ್ತದೆ.
ಹಾ, ಬರ್ತೀರಿ ಈಗ ಅವ್ರ ಹತ್ರ ಕೇಳಿ ನೀವು, ಬಂಗಾರದ ವಿಷಯ ಅವರೇ ಗೊತ್ತಿರೋದು ಹೆಚ್ಚು, ಅವ್ರು ಹಾಕೊಂಡು ನೋಡ್ರೆ ಗೊತ್ತಾಗೋದಿಲ್ವಾ?
ಅಲ್ಲ, ಹೌದಾ?
ಹಾಗೆ ಆ ರೀತಿ ಎಷ್ಟೇ ಕುಟ್ಟಿದ್ರು ಮತ್ತೆ ಹೊಳಪೆಚ್ಚಾಗ್ತಾ ಹೋಗ್ತದೆ ಅಂತ.
ಹಾ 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 ಹಾ. ಹ್ಮ್.
ಈ ವಿದ್ಯೆಯೂ ಹಾಗೆ, ನಾವು ಅಭ್ಯಾಸ ಮಾಡುತ್ತಾ ಮಾಡುತ್ತಾ ಹೋದಾಗಲೂ ಹೆಚ್ಚಾಗ್ತಾ ಹೋಗ್ತದೆ ಬಿಟ್ರೆ ಕರಗುವ ಪ್ರಶ್ನೆ ಇಲ್ಲ.
ಹಾ. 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 ಹ್ಮ್.
ಅದಕ್ಕಾಗಿ ವಿದ್ಯಾರ್ಥಿ ಜೀವನ ಎನ್ನುವುದು ಬಂಗಾರದ ಜೀವನ ಅಂತ ಹೇಳಿದ್ರು.
ಹ್ಮ್.
ಹಾಗೆ ಲೆಕ್ಕ ಹಾಕೋಣವೇ, ವಿಚಾರ ಮಾಡಿ.
ಹಾ. ಹ್ಮ್.
ಮಾತೇ ಉಂಟು, ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂತ.
ಹ್ಮ್. ಹ್ಮ್.
ಹೌದಾ?
ಹೌದಪ್ಪ.
ಓದೆನ್ನುವುದು ಕಾಲು ಭಾಗ, ಮುಕ್ಕಾಲು ಭಾಗ ಬುದ್ಧಿವಂತಿಕೆ, ಅದಿರಬೇಕು.
ಆ. ಆ. ಹಾ.
ಉದಾಹರಣೆಗೆ ನಾವು ದಾರಿಯಲ್ಲಿ ಹೋಗುವಾಗ ಒಂದು ಹುಲಿ ಬರ್ತದೆ, ಇನ್ನೇನು ನಮ್ಮ ತಿನ್ಲಿಕ್ಕೊಂದಾಗ್ತದೆ.
ಆ. ಹ್ಮ್. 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 ಹ್ಮ್.
ಆಗ ನಾನು ಈ ಹುಲಿನ ತಪ್ಪಿಸ್ಕೊಳ್ಳೋದು ಹೇಗೆ ಅಂತೇಳಿ ಓದ್ತಾ ಕೂತ್ರೆ,
ಹ್ಮ್. ಹ್ಮ್.
ಉದಾಹರಣೆ ಓದ್ತಾ ಕೂತ್ರೆ ಹುಲಿ ಕುಳುಂ ಅಂತದೆ, ಪಟ್ಟಿ ಒಳಗೆ ಓದ್ತಿರ್ಬೇಕು ನಾನು.
ಗುಳಂ. ಹಾ.
ಅದಲ್ಲ, ಅಷ್ಟೊತ್ತಿನ ತಪ್ಪಿಸ್ಕೊಳ್ಳುವುದು ಹೇಗೆ?
ಹಾ.
ಅದನ್ನು ಕೊಲ್ಲುವುದೋ ಅಲ್ಲ ದೂರ ಓಡುವುದೋ, ಅದು ಅಲ್ಲಿ ಬುದ್ಧಿವಂತಿಕೆ ಬೇಕು ಬಿಟ್ರೆ ವಿದ್ಯೆ ಅಲ್ಲ, ಪುಸ್ತಕ ಅಲ್ಲ, ಸಮಯ ಪ್ರಜ್ಞೆ ಬೇಕು.
ಸಮಯ ಪ್ರಜ್ಞೆ.
ಅದಕ್ಕೆ ಹೇಳುವುದು ಪುಸ್ತಕದ ಬದನೆಕಾಯಿ ಪದಾರ್ಥಕ್ಕೆ ಬರುವುದಿಲ್ಲ ಅಂತ.
ಹ್ಮ್. ಹಾ. ಹೌದು ಮರಯ್ಯ.
ಹಾಗಂತ ವಿದ್ಯೆ ಬೇಡ ಅಂತಲ್ಲ, ಬೇಕು.
ಹಾ.
ಎಷ್ಟು ಮಟ್ಟಿಗೆ?
ಅ.
ಜೀವನಕ್ಕೆ ಮಟ್ಟಿಗೆ ಬೇಕು, ಜೀವನ ಮಾಡಲಿಕ್ಕೆ.
ಅ. ಅ.
ಅದನ್ನೇ ನಂಬ್ಕೊಂಡು ಹೋದ್ರೂ ಆಗುದಿಲ್ಲ.
ಅ.
ಬುದ್ಧಿವಂತಿಕೆ ಇದ್ರೆ ಹೇಗೂ ಜೀವನ ಮಾಡ್ಬೋದು ಹೇಳುವುದಕ್ಕೆ ನಿಮಗೆ ಉದಾಹರಣೆ ಕೊಟ್ಟಿದ್ದು ನಾನು.
ಅ. ಅ. ಹೌದಾ?
ಹೌದಪ್ಪ.
ಹ್ಮ್.
ಇವತ್ತು ನೋಡಿ ಗುರುಗಳೇ ಹೇಳಿದಂತ ಮಾತು, ವಿದ್ಯಾಭ್ಯಾಸ ಪೂರ್ಣ ಆಗ್ತಾ ಉಂಟು ಮಕ್ಕಳೇ ಅಂತೇಳಿ ಹಾಗೆ ಹೇಳಿ ಕಳಿಸಿದ್ದಾರೆ.
ಹ್ಮ್. ಅ. ಹ್ಮ್. ಹಾ.
ಬರ್ಲಿಕ್ಕೆ ಆತ್ಮೀಯರೆಲ್ಲ ಒಟ್ಟಾಗಿದ್ದಾರೆ.
ಅ. ಅ.
ಯಾವುದಕ್ಕೂ ನಾನು ಹೋಗಬೇಕು, ನನ್ನ ಆಲೋಚನೆ ಹೀಗೆ.
ಹೇಗೆ?
ಅಪ್ಪಯ್ಯ ಸೇನಾಪತಿ ಎಂಬಲ್ಲಿಗೆ ನಾನು ಅದೇ ಆಗ್ಬೇಕು ಅಂತೇನಿಲ್ಲ.
ಹ್ಮ್. ಹಾ.
ನನ್ನ ಬುದ್ಧಿವಂತಿಕೆ ಏನು?
ಹಾ.
ಸಂಶೋಧನೆ ಮಾಡಬೇಕು ಅಂತ.
ಹೋ ಹೋ.
ಬೇರೆ ಬೇರೆ ವಿಷಯದಲ್ಲಿ ಸಂಶೋಧನೆ.
ಹಾ.
ಒಂದು ಸಸ್ಯದ ಬಗ್ಗೆ, ಒಂದು ಹಣ್ಣಿನ ಬಗ್ಗೆ, ಅಲ್ಲ ಹೀಗೆ ಅವ್ರ ಮನುಷ್ಯನ ಬಗ್ಗೆ, ಈಗ ನಿಮ್ಮ ಬಗ್ಗೆ ಅಪ್ಪ ಸಂಶೋಧನೆ.
ಹಾ. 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 ಹೋ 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 ಹೋ.
ನೀವು ಎಲ್ಲಿಂದ ಬಂದ್ರಿ, ಎಂತ ಮಾಡ್ತೀರಿ, ಏನ್ ಕತೆ, ನಿಮ್ಮ ದಿನಚರಿ ಏನು, ನಿಮ್ಮ ಒಳ್ಳೆ ಬುದ್ಧಿ ಏನು, ದುರ್ಬುದ್ಧಿ ಏನು, ಅನ್ನೋ ವಿಷಯ ಇಂಥದ್ದೆಲ್ಲ ನಾನು ಸಂಶೋಧನೆ ಮಾಡಬೇಕು ಅಂತ.
ಹಾ. ಹಾ. ಆಯ್ತಾಯ್ತು.
ಹಾಗಲ್ಲ, ಧಾರಾಳ ಹೇಳುತ್ತೆ ನೀವು ಪಾಪ ಒಳ್ಳೆ ಜನ, ವಿಷಯ ಬೇರೆ.
ಹಾ. ಆಯ್ತು. ಹಾ.
ಹಾಗಾಗಿ ಈ ಲೆಕ್ಕದಲ್ಲಿ ವಿಚಾರ ಮಾಡ್ತಾ ಬುದ್ಧಿವಂತಿಕೆ ಬಳಸ್ತಾ ಇದ್ದವ ನಾವು.
ಹಾ. ಹ್ಮ್.
ಈಗ ಗುರುಮಠದ ಕಾಲ ಮುಗಿತಾ ಬಂತು, ಇನ್ನು ಊರಿಗೆ ಸೇರ್ಬೇಕು.
ಹ್ಮ್. ಹಾ.
ಅಲ್ಲೋಗಿ ಏನ್ ಮಾಡುವುದು?
ಹಾ. ಅದ್ರ ಬಗ್ಗೆ ಸಂಶೋಧನೆ ಮಾಡು.
ಬುದ್ಧಿವಂತಿಕೆ ಸಂಶೋಧನೆ ಮಾಡುವುದೇ. ಯಾವುದಕ್ಕೂ ಹೇಳಿ ಕಳಿಸಿದ್ರಲ್ಲ, ಆ ಕಡೆ ಹೋಗ್ತೇನೆ, ಮತ್ತೆ ನೋಡುವ.
ಹಾ.